ಅಗ್ನಿಶಾಮಕ ಠಾಣೆಯ ನೂತನ ಕಟ್ಟಡದ ಲೋಕಾರ್ಪಣೆ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ MLBC colony ಹತ್ತಿರ ನೂತನವಾಗಿ ನಿರ್ಮಿಸಿದ ಅಗ್ನಿಶಾಮಕ ಠಾಣೆಯ ನೂತನ ಕಟ್ಟಡವನ್ನು ಸಕಲ ಧಾರ್ಮಿಕ ವಿಧಿವಿಧಾನ, ಹೋಮ ಹವನಗಳು, ಪೂಜಾ ಕಾರ್ಯಕ್ರಮ ನೆರವೇರಿಸಿ ನೂತನ ಕಟ್ಟಡವನ್ನು ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ರಿಬ್ಬನ್ ಕಟ್ ಮಾಡುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಈ ಒಂದು ಸಮಾರಂಭದಲ್ಲಿ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ, ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಹುಬ್ಬಳ್ಳಿ ವಲಯದ ಮುಖ್ಯಸ್ಥರಾದ ಮಂಜುನಾಥ್ ಸಾಲಿ ಹಾಗೂ ಶಶಿಧರ್, ಬಸವರಾಜ್, ಗೋವಿಂದಪ್ಪ, ಮಹಾಂತೇಶ್ ಸೇರಿದಂತೆ ಅಗ್ನಿಶಾಮಕ ಠಾಣೆಯ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹೊಸ ಅಗ್ನಿಶಾಮಕ ದಳದ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ ಮತ್ತು ಇದಕ್ಕೆ ಒಂದು ಅಪ್ರೋಚ್ ರೋಡ್ ಬೇಕು ಅಂತ ಹೇಳಿದ್ರು. ಅದನ್ನು ಕೂಡ ಈಗ ನಾವು PWD ಹಾಕ್ಕೊಂಡು ಈ ಅಪ್ರೋಚ್ ರೋಡ್ ಈ ಕಡೆ ಬರೋಕ್ಕೋಸ್ಕರ ವೆಹಿಕಲ್ಗಳೆಲ್ಲ ಓಡಾಡೋಕ್ಕೆ ಮತ್ತು ಅವ್ರಿಗೆ ತೊಂದರೆ ಆಗದಂತೆ, ವೆಹಿಕಲ್ಗಳು ಹೊರಗಡೆ ಬರೋಕ್ಕೆ ತೊಂದರೆ ಆಗದಂತೆ ರಸ್ತೆಗಳು ಕೂಡ ಮಾಡಿಸ್ತಾ ಇದ್ದೀವಿ. ಮುಂದೆ ಬರುವಂಥ ದಿನದೊಳಗೆ ಯಾವುದೇ ಅಗ್ನಿ ಅನಾಹುತ ಆದರೂ ಕೂಡ ವಿತಿನ್ 5 ನಿಮಿಷದೊಳಗೆ ಎಲ್ಲ ರೀಚ್ ಆಗ್ಬೇಕು. ಆ ಥರ ಎಲ್ಲ ಸುತ್ತಮುತ್ತಲೂ ಎಲ್ಲ ರಸ್ತೆಗಳು ಮಾಡಿ ಸಾರ್ವಜನಿಕ ಅನುಕೂಲ ಆಗಲಿ ಅಂತ ನಾನು ಮಾಡ್ತಾ ಇದ್ದೀನಿ. ಧನ್ಯವಾದ.